ಎಲ್ರಿಗೂ ನಮಸ್ಕಾರ, ನಿಮ್ಮ ಪ್ರೀತಿಯ My Tech Kannada ಚಾನಲ್ಗೆ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು Haier HWM65-306S8 6.5 kg top load fully automatic washing ಬಗ್ಗೆ ನಿಮಗೆ ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ಎಲ್ಲಾ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ನ ಸೆಲೆಕ್ಟ್ ಮಾಡಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಸಂಪೂರ್ಣವಾದ ಮಾಹಿತಿಗಾಗಿ ಈ ವಿಡಿಯೋನ ಕೊನೆ ತನಕ ನೋಡಿ. ಮೊದಲನೇದಾಗಿ ಇದರ ಡಿಸೈನ್ ಅಂಡ್ ಬಿಲ್ಡ್ ಕ್ವಾಲಿಟಿನ ನಾವು ನೋಡೋಣ. ಈ ವಾಷಿಂಗ್ ಮೆಷಿನ್ ಡಿಸೈನ್ ನೋಡಿದ್ರೆ ಇದು ಸಿಂಪಲ್ ಅಂಡ್ ಎಲೆಗೆಂಟ್ ಲುಕ್ ನ ಕೊಟ್ಟಿದ್ದಾರೆ. ಟಾಪ್ ಲೋಡ್ ಡಿಸೈನ್ ಇರೋದ್ರಿಂದ ಡೈಲಿ ಯೂಸೇಜ್ಗೆ ಈ 6.5 kg capacity best ಆಗಿರುತ್ತೆ. ಈ ವಾಷಿಂಗ್ ಮೆಷಿನ್ ಬಂದು 2 ಟು 3 ಇರೋ ಫ್ಯಾಮಿಲಿಗೆ ಬೆಸ್ಟ್ ವಾಷಿಂಗ್ ಮೆಷಿನ್ ಆಗಿದೆ. ನಿಮ್ಮನೇಲಿ ಏನಾದ್ರು ಮೂರಕ್ಕಿಂತ ಜಾಸ್ತಿ ಜನ ಇದ್ರೆ ಇದಕ್ಕಿಂತ ಬಿಗರ್ ಕೆಪಾಸಿಟಿ ತಗೊಳ್ಳೋದು ಉತ್ತಮ ಆಯ್ಕೆ ಆಗಿರುತ್ತೆ. ಈ ವಾಷಿಂಗ್ ಮೆಷಿನ್ ಡೋರ್ ಬಗ್ಗೆ ಹೇಳೋದಾದ್ರೆ, ಈ ವಾಷಿಂಗ್ ಮೆಷಿನ್ ಡೋರ್ ಅಲ್ಲಿ ಟಫನ್ ಗ್ಲಾಸ್ ಇಂದ ಡಿಸೈನ್ ಮಾಡಿದ್ದಾರೆ. ಇದರಿಂದ ಬಿಲ್ಡ್ ಕ್ವಾಲಿಟಿ ಕೂಡ ಬೆಸ್ಟ್ ಇರುತ್ತೆ. ಇನ್ನು ಕಂಟ್ರೋಲ್ ಪ್ಯಾನಲ್ ಬಂದು ಫ್ರಂಟ್ ಅಲ್ಲಿ ಕೊಟ್ಟಿದ್ದಾರೆ. ಇದರಿಂದ ನೀವು ಪ್ರೋಗ್ರಾಮ್ ಗಳನ್ನ ಸೆಟ್ ಮಾಡೋದಕ್ಕೆ ತುಂಬಾ ಈಸಿಯಾಗಿ ಇರುತ್ತೆ. ಜೊತೆಗೆ ಇದರಲ್ಲಿ ಫೆದರ್ ಟಚ್ ಬಟನ್ ಗಳನ್ನ ಕೊಟ್ಟಿದ್ದಾರೆ. ಇದರಿಂದ ನೀವು ಈ ವಾಷಿಂಗ್ ಮೆಷಿನ್ ನ ತುಂಬಾ ಈಸಿಯಾಗಿ ಆಪರೇಟ್ ಮಾಡಬಹುದು. ಇನ್ನ ಇದ್ರೊಳಗಡೆ ಏನೆಲ್ಲ ಅಸೆಸರೀಸ್ ಗಳನ್ನ ಕೊಟ್ಟಿದ್ದಾರೆ ಅಂತ ನಾವು ನೋಡೋಣ. ಇವಾಗ ನಾನು ಡೋರ್ ಓಪನ್ ಮಾಡ್ತೀನಿ. ಇದ್ರೊಳಗಡೆ ಕೆಲವೊಂದು ಅಸೆಸರೀಸ್ ಗಳನ್ನ ಕೊಟ್ಟಿರ್ತಾರೆ. ಆ ಅಸೆಸರೀಸ್ ಗಳಲ್ಲಿ ಒಂದು ಇನ್ಲೆಟ್ ಅಂಡ್ ಔಟ್ಲೆಟ್ ಪೈಪ್ ಗಳನ್ನ ಕೊಟ್ಟಿರ್ತಾರೆ. ಹಾಗೆ ಯೂಸರ್ ಮ್ಯಾನ್ಯುಯಲ್, ವ್ಯಾರಂಟಿ ಕಾರ್ಡ್ ನ ಇದರಲ್ಲಿ ಕೊಟ್ಟಿದ್ದಾರೆ. ಈ ವಾಷಿಂಗ್ ಮೆಷಿನ್ ಅಲ್ಲಿ ಡ್ರೈನ್ ಔಟ್ ಪೈಪ್ ನ ಮಿಷಿನ್ ಗೆನೆ ಫಿಕ್ಸ್ ಮಾಡಿ ಬರುತ್ತೆ. ಈ ತರ ನಿಮ್ಗೆ ಫಿಕ್ಸ್ ಆಗಿ ವಾಷಿಂಗ್ ಮೆಷಿನ್ ಅಲ್ಲೇ ಬರುತ್ತೆ. ಹಾಗೆ ಪವರ್ ಕಾರ್ಡ್ ಬ್ಯಾಕ್ ಸೈಡ್ ಅಲ್ಲಿ ಇರುತ್ತೆ. ಹಾಗೆ ಈ ವಾಷಿಂಗ್ ಮೆಷಿನ್ ಡ್ರಮ್ ಅಂತ ನಾವು ನೋಡಿದಾಗ, ಡ್ರಮ್ ಒಳಗಡೆ ನಿಮ್ಗೆ ಲಿಂಟ್ ಫಿಲ್ಟರ್ ನ ಕೊಟ್ಟಿದ್ದಾರೆ. ಈ ಲಿಂಟ್ ಫಿಲ್ಟರ್ ಇರೋದ್ರಿಂದ ನೀವು ನಿಮ್ಮ ಕ್ಲಾತ್ ಅಲ್ಲಿರೋ ಲಿಂಟ್ ಹಾಗೆ ಡಸ್ಟ್ ನ ಕಲೆಕ್ಟ್ ಮಾಡೋದಕ್ಕೆ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಹಾಗೆ ಇದು ನೀವು ಪ್ರತಿ ವಾಶ್ ಆದ್ಮೇಲೆ ಇದರಲ್ಲಿ ಕಲೆಕ್ಟ್ ಆಗಿರೋ ಲಿಂಟ್ ಗಳನ್ನ ಕ್ಲೀನ್ ಮಾಡಿ. ತುಂಬಾ ಜನ ಏನ್ ಮಾಡ್ತಾರೆ ಅಂದ್ರೆ ಈ ಲಿಂಟ್ ನ ಕ್ಲೀನ್ ಮಾಡೋದಿಲ್ಲ. ಅದರಿಂದ ನೆಕ್ಸ್ಟ್ ವಾಶ್ ಮಾಡುವಂತ ಕ್ಲಾತ್ ಗಳಿಗೆ ಇದರಲ್ಲಿರೋ ಲಿಂಟ್ ಮತ್ತೆ ಮಿಕ್ಸ್ ಆಗೋ ಚಾನ್ಸಸ್ ಇರುತ್ತೆ. ಹಾಗೆ ಇದು ಬ್ಯಾಕ್ಟೀರಿಯಾ ಫಾರ್ಮೇಶನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಿಮ್ಮ ಕ್ಲಾತ್ ಬ್ಯಾಡ್ ಸ್ಮೆಲ್ ಬರೋಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದನ್ನ ಪ್ರತಿ ವಾಶ್ ಆದ ನಂತರ ಈ ಲಿಂಟ್ ಫಿಲ್ಟರ್ ನ ನೀವು ಓಪನ್ ಮಾಡಿ, ಅದರಲ್ಲಿರೋ ಡಸ್ಟ್ ಪಾರ್ಟಿಕಲ್ನ ಆಚೆ ಹಾಕಿ ಕ್ಲೀನ್ ಮಾಡಿ ಮತ್ತೆ ಯೂಸ್ ಮಾಡಿ. ಇದರಿಂದ ನಿಮ್ಮ ಕ್ಲಾತ್ ಕೂಡ ಹೈಜಿನಿಕ್ ಆಗಿರುತ್ತೆ. ಇದ್ರಲ್ಲಿ ಕೊಟ್ಟಿರೋ ಡ್ರಮ್ ನ ಇವಾಗ ನಾವು ನೋಡೋಣ. ಇವಾಗ ನೋಡ್ತಾ ಇದ್ರಲ್ಲ, ಇದು ವಾಷಿಂಗ್ ಮೆಷಿನ್ ಡ್ರಮ್ ಆಗಿದೆ. ಹೋಲ್ಸ್ ಗಳನ್ನ ಸ್ಮಾಲ್ ಆಗಿ ಕೊಟ್ಟಿರೋದ್ರಿಂದ ಇದು ನಿಮ್ಗೆ ಕ್ಲಾತ್ ಡ್ಯಾಮೇಜ್ ಆಗದಂಗೆ ನೋಡ್ಕೊಳ್ಳುತ್ತೆ. ಹಾಗೆ 5 ಬ್ಲೇಡ್ಸ್ ಗಳನ್ನ ಕೊಟ್ಟಿದ್ದಾರೆ. ಇದರಿಂದ ವಾಷಿಂಗ್ ಕ್ವಾಲಿಟಿ ಕೂಡ ಬೆಟರ್ ಇರುತ್ತೆ. ಹಾಗೆ ನಿಮ್ಗೆ ಡಿಟರ್ಜೆಂಟ್ ಬಾಕ್ಸ್ ಹಾಗೆ ಸಾಫ್ಟ್ನರ್ ಹಾಕೋದಕ್ಕೆ ಸಾಫ್ಟ್ನರ್ ಆಪ್ಷನ್ ಗಳನ್ನ ಇದರಲ್ಲಿ ಕೊಟ್ಟಿದ್ದಾರೆ. ಇದರಿಂದ ನಿಮ್ಗೆ ಡಿಟರ್ಜೆಂಟ್ ಹಾಗೆ ಸಾಫ್ಟ್ನರ್ ಹಾಕೋದಕ್ಕೆ ತುಂಬಾ ಯೂಸ್ಫುಲ್ ಆಗಿರುತ್ತೆ ಇದು.
ಇವಾಗ ಇದರಲ್ಲಿ ಕೊಟ್ಟಿರುವಂತ ಡೋರ್ ಬಗ್ಗೆ ನಾವು ನೋಡೋಣ. ಇದರಲ್ಲಿ hydraulic and soft closing door ನ ಡಿಸೈನ್ ಮಾಡಿದ್ದಾರೆ. ನೀವು ಯೂಸ್ ಮಾಡುವಂತ ಸಂದರ್ಭದಲ್ಲಿ ಡೋರ್ ಏನಾದ್ರು ಸಡನ್ ಕ್ಲೋಸ್ ಮಾಡಿದಾಗ ಅಲ್ಲೇನಾದ್ರು ನೀವು ಹ್ಯಾಂಡ್ ಏನಾದ್ರು ಇಟ್ಟಿದ್ರೆ ಅವಾಗ ಹ್ಯಾಂಡ್ ಮೇಲೆ ಬೀಳೋ ಚಾನ್ಸಸ್ ಇರುತ್ತೆ. ಇದರಿಂದ ನೀವು ನಿಮ್ಮ ಹ್ಯಾಂಡ್ ನ ಪ್ರೊಟೆಕ್ಟ್ ಮಾಡ್ಬೋದು. ನೀವು ವಾಷಿಂಗ್ ಮೆಷಿನ್ ನ ತಗೊಬೇಕಾದ್ರೆ ಇದನ್ನ ಕೂಡ ನೆನಪಲ್ಲಿ ಇಟ್ಕೊಳ್ಳಿ. ನೀವು ಯಾವುದೇ ವಾಷಿಂಗ್ ಮೆಷಿನ್ ನೋಡಿದ್ರು ಹೈಡ್ರಾಲಿಕ್ ಡೋರ್ ಇದೆಯಾ, ಸಾಫ್ಟ್ ಕ್ಲೋಸಿಂಗ್ ಡೋರ್ ಇದೆಯಾ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ಇದು ನಿಮ್ಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಇನ್ನ ಇವಾಗ ನಾವು ಇದ್ರ ಕಂಟ್ರೋಲ್ ಪ್ಯಾನಲ್ ನ ನೋಡ್ತಾ ಹೋಗೋಣ. ಇವಾಗ ನೋಡ್ತಾ ಇದ್ದೀರಲ್ಲ, ಇದು ಕಂಟ್ರೋಲ್ ಪ್ಯಾನಲ್. ಇದರಲ್ಲಿ ಪ್ರೋಗ್ರಾಮ್ ಗಳನ್ನ ಕೊಟ್ಟಿದ್ದಾರೆ. ಈ ವಾಷಿಂಗ್ ಮೆಷಿನ್ ಅಲ್ಲಿ ಟೋಟಲ್ 8 ಪ್ರೋಗ್ರಾಮ್ ಗಳನ್ನ ಕೊಟ್ಟಿದ್ದಾರೆ. Normal, quick wash, heavy, delicate, eco, jeans ಹಾಗೆ ಮತ್ತಷ್ಟು ಆಯ್ಕೆಗಳನ್ನ ಇದರಲ್ಲಿ ಕೊಟ್ಟಿದ್ದಾರೆ. ಹಾಗೆ ಈ ವಾಷಿಂಗ್ ಮೆಷಿನ್ ಅಲ್ಲಿ ಡಿಲೇ ಎಂಡ್ ಪ್ರೋಗ್ರಾಮ್ ನ ಕೂಡ ಕೊಟ್ಟಿದ್ದಾರೆ. ಇದರಿಂದ ಏನಂತ ಹೇಳಿದ್ರೆ, ನೀವೇನಾದ್ರು ಹೊರಗಡೆ ಹೋಗೋ ಸಂದರ್ಭದಲ್ಲಿ ನಿಮ್ಗೆ ವಾಷಿಂಗ್ ಸ್ವಲ್ಪ ಲೇಟ್ ಆಗಿ ಸ್ಟಾರ್ಟ್ ಆಗ್ಬೇಕು, ನೀವು ಬರೋ ಟೈಮ್ ಅಲ್ಲಿ ವಾಶ್ ಎಂಡ್ ಆಗಿರ್ಬೇಕು ಅಂದ್ರೆ ಅದ್ರ ಪ್ರಕಾರ ನೀವು ಇದರಲ್ಲಿ ಟೈಮ್ ಸೆಟ್ ಮಾಡಿ ನೀವು ನಿಧಾನಕ್ಕೆ ವಾಷಿಂಗ್ ಮೆಷಿನ್ ಆನ್ ಆಗೋ ತರ ಇದರಲ್ಲಿ ಸೆಟ್ ಮಾಡ್ಬೋದು. ನೀವು ಬರೋ ಅಂತ ಟೈಮ್ ಅಷ್ಟರಲ್ಲಿ ಅದು ವಾಶ್ ಆಗಿ ಎಂಡ್ ಆಗಿರುತ್ತೆ. ಈ ತರ ನೀವು ಡಿಲೇ ಎಂಡ್ ಪ್ರೋಗ್ರಾಮ್ ಕೂಡ ಇದರಲ್ಲಿ ನೀವು ಯೂಸ್ ಮಾಡ್ಕೊಬಹುದಾಗಿದೆ. ಈ ವಾಷಿಂಗ್ ಮೆಷಿನ್ ಅಲ್ಲಿ ಪಲ್ಸೇಟರ್ ಟೆಕ್ನಾಲಜಿನ ಕೊಟ್ಟಿದ್ದಾರೆ. ಇದು ನಿಮ್ಗೆ ಪವರ್ಫುಲ್ ವಾಶ್ ನ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ, ಎಫೆಕ್ಟಿವ್ ಕ್ಲೀನಿಂಗ್ ನ ಕೊಡುತ್ತೆ. ಇನ್ನ ಫಜಿ ಲಾಜಿಕ್ ಟೆಕ್ನಾಲಜಿ ಇರೋದ್ರಿಂದ ಬಟ್ಟೆಗಳನ್ನ ಆಟೋಮೆಟಿಕ್ ಆಗಿ ನೀವು ಹಾಕಿರುವಂತ ಬಟ್ಟೆನ ಸೆನ್ಸ್ ಮಾಡಿ ನಿಮ್ಗೆ ಆಟೋಮೆಟಿಕ್ ಪ್ರೋಗ್ರಾಮ್ ನ ಸೆಲೆಕ್ಟ್ ಮಾಡುವಂತ ಒಂದು ಫಂಕ್ಷನ್ ಕೂಡ ಇದರಲ್ಲಿ ಕೊಟ್ಟಿದ್ದಾರೆ. ಇನ್ನ ಕ್ವಿಕ್ ವಾಶ್ ಮೋಡ್, ಇದರಲ್ಲಿ 15ರಿಂದ 20 ನಿಮಿಷದಲ್ಲಿ ನೀವು ಕಂಪ್ಲೀಟ್ ವಾಷಿಂಗ್ ನ ಮಾಡಬಹುದಾಗಿದೆ ಡೈಲಿ ಯೂಸ್ ಮಾಡುವಂತ ಕ್ಲಾತ್ ಗಳನ್ನ. ಇನ್ನ ಇಂಡಿಪೆಂಡೆಂಟ್ ಆಗಿ ನೀವು ಸಪರೇಟ್ ಸ್ಪಿನ್ ಸಹ ನೀವು ಸೆಲೆಕ್ಟ್ ಮಾಡಬಹುದು. ಇದರಲ್ಲಿ ಅಪ್ ಟು 700 RPM ವರೆಗೂ ಇರ್ತಾರೆ. ಇದರಿಂದ ನಿಮ್ಗೆ ಫಾಸ್ಟ್ ಆಗಿ ಬಟ್ಟೆಗಳು ಡ್ರೈ ಆಗುತ್ತೆ. ಇನ್ನ ಎನರ್ಜಿ ಅಂಡ್ ವಾಟರ್ ಸೇವಿಂಗ್ ಕೂಡ ಇದರಲ್ಲಿ ಇರುತ್ತೆ. ಯಾಕಂದ್ರೆ ಈ ವಾಷಿಂಗ್ ಮೆಷಿನ್ ಬಂದು 5 ಸ್ಟಾರ್ ರೇಟೆಡ್ ವಾಷಿಂಗ್ ಮೆಷಿನ್ ಆಗಿ ಇದ್ದು ಇದರಲ್ಲಿ ಎನರ್ಜಿ ಅಂಡ್ ಪವರ್ ಕನ್ಸಂಪ್ಷನ್ ತುಂಬಾ ಸೇವ್ ಆಗುತ್ತೆ. ಹಾಗೆ ನೀವು ಯಾವುದೇ ವಾಷಿಂಗ್ ಮೆಷಿನ್ ಚೂಸ್ ಮಾಡ್ಬೇಕಾದ್ರೆ ಆ ವಾಷಿಂಗ್ ಮೆಷಿನ್ ಅಲ್ಲಿ ಫಜಿ ಲಾಜಿಕ್ ಫೀಚರ್ ಇದೆಯಾ ಇಲ್ವಾ ಅನ್ನೋದನ್ನ ತಿಳ್ಕೊಳ್ಳೋದನ್ನ ಮರಿಬೇಡಿ. ಯಾಕಂತ ಹೇಳಿದ್ರೆ ನೀವು ಎಷ್ಟೋ ಸಲ ನೀವು ಯೂಸ್ ಮಾಡುವಂತ ಕ್ಲಾತ್ ಗೆ ಯಾವ ಪ್ರೋಗ್ರಾಮ್ ನ ಸೆಲೆಕ್ಟ್ ಮಾಡ್ಬೇಕು, ಎಷ್ಟು ವಾಟರ್ ನ ಸೆಲೆಕ್ಟ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ತಿಳಿದಿರೋಲ್ಲ. ಆ ಟೈಮ್ ಅಲ್ಲಿ ಫಜಿ ಲಾಜಿಕ್ ಫೀಚರ್ ಇರೋದ್ರಿಂದ ನಿಮ್ಗೆ ನೀವು ಹಾಕುವಂತ ಲೋಡ್ ನ ಸೆನ್ಸ್ ಮಾಡ್ಕೊಂಡು ಹಾಗೆ ಅದಕ್ಕೆ ಎಷ್ಟು ವಾಟರ್ ಬೇಕು, ಡಿಟರ್ಜೆಂಟ್ ಬೇಕು ಅನ್ನೋದನ್ನ ಆಟೋ ಸೆನ್ಸ್ ಮಾಡೋದ್ರ ಮುಖಾಂತರ ನಿಮ್ಗೆ ಪರ್ಫೆಕ್ಟ್ ವಾಷಿಂಗ್ ನ ಕೊಡುತ್ತೆ. ಹಾಗಾಗಿ ಫಜಿ ಲಾಜಿಕ್ ಇರೋ ವಾಷಿಂಗ್ ಮೆಷಿನ್ ಆದಷ್ಟು ಚೂಸ್ ಮಾಡಿ. ಈ ವಾಷಿಂಗ್ ಮೆಷಿನ್ ಅಲ್ಲಿ ಚೈಲ್ಡ್ ಲಾಕ್ ಫಂಕ್ಷನ್ ಗಳನ್ನ ಕೂಡ ಕೊಟ್ಟಿದ್ದಾರೆ. ಈ ವಾಷಿಂಗ್ ಮಾಡೋ ಟೈಮ್ ಅಲ್ಲಿ ನಿಮ್ಮ ಮನೆಯಲ್ಲಿರೋ ಮಕ್ಳುಗಳೇನಾದ್ರು ಯಾವ್ದೋ ಒಂದು ಬಟನ್ ಪ್ರೆಸ್ ಮಾಡಿದಾಗ ವಾಷಿಂಗ್ ಮೆಷಿನ್ ಸ್ಟಾಪ್ ಆಗೋ ಚಾನ್ಸಸ್ ಇರುತ್ತೆ. ಹಾಗೆ ಪ್ರೋಗ್ರಾಮ್ಗಳು ಚೇಂಜ್ ಆಗೋ ಚಾನ್ಸಸ್ ಇರುತ್ತೆ. ಈ ತರ ಸಂದರ್ಭದಲ್ಲಿ ನೀವು ಚೈಲ್ಡ್ ಲಾಕ್ ನ ಯೂಸ್ ಮಾಡಬಹುದಾಗಿದೆ. ಇನ್ನ ಈ ವಾಷಿಂಗ್ ಮೆಷಿನ್ ವಾರಂಟಿ ಅಂತ ನೋಡಿದಾಗ 10 ಇಯರ್ಸ್ ಮೋಟಾರ್ ವಾರಂಟಿ ಇದೆ. ಹಾಗೆ ಓವರ್ ಆಲ್ ಕಂಪ್ಲೀಟ್ ವಾಷಿಂಗ್ ಮೆಷಿನ್ಗೆ 2 ಇಯರ್ಸ್ ವಾರಂಟಿನ ಕೊಟ್ಟಿದ್ದಾರೆ. ಇನ್ನ ಈ ವಾಷಿಂಗ್ ಮೆಷಿನ್ ಪ್ರೈಸ್ ನೋಡಿದ್ರೆ ಇದು budget friendly washing machine pricing ಅಂತ ಹೇಳ್ಬೋದು. ಈ 6.5 kg fully automatic washing machine ಬಂದು ನಿಮ್ಗೆ 14ರಿಂದ 16,000 ರೂಪಾಯಿವರೆಗೂ ಮಾರ್ಕೆಟ್ ಅಲ್ಲಿ ಇದು ಅವೈಲಬಿಲಿಟಿ ಇರುತ್ತೆ. ಹಾಗೆ ಇದು ವಾಟರ್ ಅಂಡ್ ಎನರ್ಜಿ ಸೇವಿಂಗ್ಸ್ ಇರೋದ್ರಿಂದ ತುಂಬಾ ಕಮ್ಮಿ ವಾಟರ್ನ ತಗೊಂಡು, ಎನರ್ಜಿನ, ವಿದ್ಯುತ್ನ ತಗೊಂಡು ನಿಮಗೆ ಬೆಸ್ಟ್ ವಾಷಿಂಗ್ ಕ್ವಾಲಿಟಿನ ಕೊಡುತ್ತೆ. ಹಾಗೆ ಪವರ್ಫುಲ್ ಎಫೆಕ್ಟಿವ್ ಕ್ಲೀನಿಂಗ್ ಕೂಡ ಇದರಲ್ಲಿದೆ. ಕ್ವಿಕ್ ವಾಶ್ 20 ಮಿನಿಟ್ಸ್ ಎಲ್ಲ ನಿಮಗೆ ಕಂಪ್ಲೀಟ್ ವಾಷಿಂಗ್ ನ ಮಾಡ್ಬೋದು. ಇದು ನಿಮ್ಗೆ ಈ ವಾಷಿಂಗ್ ಮೆಷಿನ್ ಇರೋ ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಇನ್ನ ಹಾಟ್ ವಾಟರ್ ಆಪ್ಷನ್ ಇದರಲ್ಲಿ ಬರೋಲ್ಲ. ಹಾಗೆ ಪ್ಲಾಸ್ಟಿಕ್ ಬಾಡಿನ ಕೊಟ್ಟಿದ್ದಾರೆ. ಹಾಗೆ 700 RPM best, ಅದಕ್ಕಿಂತ ಸ್ವಲ್ಪ ಬೆಟರ್ ಕೊಡ್ಬೋದಿತ್ತು ಅನ್ಸುತ್ತೆ. ಇದರಿಂದ ಬೇಗ ಡ್ರೈ ಕೂಡ ಆಗ್ತಿತ್ತು. ಇವಾಗ ನಾವು ಏನ್ ಬೆಸ್ಟ್ ಇದೆ, ಏನ್ ಬೆಸ್ಟ್ ಇಲ್ಲ ಅಂತ ನಾವು ತಿಳ್ಕೊಂಡ್ವಲ್ಲ, ಹಾಗಾದ್ರೆ ಈ ವಾಷಿಂಗ್ ಮೆಷಿನ್ ನಿಮ್ಗೆ ಬೆಸ್ಟ್ ಚಾಯ್ಸ್ ಅಂತ ನೋಡಿದ್ರೆ, ಒಂದು ಬಜೆಟ್ ಫ್ರೆಂಡ್ಲಿ ವಾಷಿಂಗ್ ಮೆಷಿನ್ ನೋಡ್ತಾ ಇದ್ರೆ ಇದು ಬೆಸ್ಟ್ ಚಾಯ್ಸ್ ಅಂತ ನಾನು ಹೇಳ್ತೀನಿ. ನೀವೇನಾದ್ರು ಬಜೆಟ್ ಫ್ರೆಂಡ್ಲಿ ಇಬ್ಬರಿಂದ ಮೂರ್ ಜನ ಇರುವಂತ ಫ್ಯಾಮಿಲಿಗೆ ಈ ವಾಷಿಂಗ್ ಮೆಷಿನ್ ಬೆಸ್ಟ್ ಚಾಯ್ಸ್ ಆಗಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಮುಂದಿನ ಎಲ್ಲಾ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಸೆಲೆಕ್ಟ್ ಮಾಡಿ. ಧನ್ಯವಾದಗಳು.